ಕೇವಲ ಈ ವೈನ್ ಸ್ಟೋರ್ಗಳಲ್ಲಿ, ಶೆಡ್ಗಳಲ್ಲಿ ವೈನ್ ಅಥವಾ ಮದ್ಯವನ್ನ ಕೊಡೋದು ಮಾತ್ರ ಅಲ್ಲ, ಎಂ ಎಸ್ ಐ ಎಲ್ ಅಂತ ಒಂದಿದೆ, ಅಲ್ಲಿ ನಿಗದಿತ ದರವನ್ನ ಮಾತ್ರ ವಸೂಲಿ ಮಾಡಬೇಕು. ಅಲ್ಲಿ ಏನ್ ಎಂ ಆರ್ ಪಿ ಇದೆ ಅದನ್ನ ಮಾತ್ರ ಪಡಿಬೇಕು. ಆ ಎಂ ಆರ್ ಪಿಯ ನಂತರದ ಹದಿನೈದು ಇಪ್ಪತ್ತು ವಸೂಲಿ ನಡೀತಿದೆಯಲ್ಲ, ಇದು ಎಂ ಎಸ್ ಐ ಎಲ್ ನ ಅಧಿಕಾರಿಗಳಿಗೆ ಗೊತ್ತಿದ್ಯಾ? ಅಬಕಾರಿ ಇಲಾಖೆ ಗೊತ್ತಿದ್ಯಾ? ಗೊತ್ತಿದ್ದು ನೀವು ಸುಮ್ಮನೆ ಕೂತಿದ್ದೀರಾ? ಗೊತ್ತಿದ್ದು ಸುಮ್ಮನೆ ಕೂತಿದ್ದೀರಿ ಅಂತಂದ್ರೆ ಕಲೆಕ್ಟ್ ಆದ ಹಣ ಯಾವ ವೈನ್ ಸ್ಟೋರ್ಗ ಅಥವಾ ಅಬಕಾರಿ ಸಚಿವರ ಜೇಬ್ಗ ಅಥವಾ ಅಬಕಾರಿ ಸಚಿವರ ಚೇಲಾಗಳ ರೀತಿನಲ್ಲಿ ಸುತ್ತಮುತ್ತ ನಿಂತಿರೋರ್ ಜೇಬ್ಗ, ಯಾರಿಗ್ ಹೋಗ್ತಾ ಇದೆ ಈ ಹಣ? ಈ ಹಣವನ್ನ ನೀವು ತೆಗೆದುಕೊಳ್ತಾ ಇರೋದು ಒಬ್ಬ ಕೂಲಿ ಕಾರ್ಮಿಕನಿಂದ. ಬೆಳಿಗ್ಗೆಯಿಂದ ಸಂಜೆವರೆಗೆ ಕೇವಲ ನಾನ್ನೂರು ರೂಪಾಯಿಗೋಸ್ಕರ ದುಡಿದು ಏನೋ ಕುಡಿದ ಅಭ್ಯಾಸ ಚಟ ಮುಂದುವರಿಸೋದಕ್ಕೆ ಸ್ವಲ್ಪ ಕುಡಿಬೇಕು ಅಂತ ಹೋಗ್ತಾನಲ್ಲ, ಅಂತಹ ಒಬ್ಬ ಜನಸಾಮಾನ್ಯನ ಜೇಬಿನಿಂದ ನೀವು ದರೋಡೆ ಮಾಡ್ತಾ ಇದ್ದೀರಿ. ಇನ್ನು ಎಲ್ಲೆಲ್ಲಿಂದ ದರೋಡೆ ಮಾಡ್ತೀರಿ? ಶ್ರೀಮಂತರ ದರೋಡೆ ಆಯ್ತು, ಅದಾದ ನಂತರ ಜನಸಾಮಾನ್ಯನ ದರೋಡೆ ಆಯ್ತು, ಮಧ್ಯಮ ವರ್ಗದವನ ದರೋಡೆ ಆಯ್ತು. ಕೂಲಿ ಮಾಡಿ ಪ್ರತಿನಿತ್ಯದ ಊಟಕ್ಕೋಸ್ಕರ ಬೆಳಗಿಂದ ಸಂಜೆವರೆಗೆ ತನ್ನ ದೇಹವನ್ನ ಸವೆಸುವ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕನ ಮೇಲೂ ಕೂಡ ನಿಮ್ಮ ದರೋಡೆ ನಿಲ್ಲೋದಿಲ್ಲ ಅಂತಂದ್ರೆ ಯಾಕೆ ಬೇಕು ಸರ್ಕಾರ? ಯಾಕೆ ಬೇಕು ಅಬಕಾರಿ ಇಲಾಖೆ? ಯಾಕೆ ಬೇಕು ಅಬಕಾರಿ ಸಚಿವರು? ಆಗುತ್ತೆ ಊರುಗಳಲ್ಲಿ ಊರುಗಳಲ್ಲಿ ಶೇ ಶೇಂದಿಗಳನ್ನು ರೆಡಿ ಮಾಡ್ತಾರೆ, ಕಳ್ಳಬಟ್ಟಿಗಳನ್ನು ರೆಡಿ ಮಾಡ್ತಾರೆ, ಅವ್ರು ಕುಡ್ಕೊಂಡಿರ್ತಾರೆ, ಅದನ್ನು ನಿಲ್ಲಿಸ್ತೀರಿ, ಇಲ್ಲಿ ಅಂಗಡಿಗಳನ್ನು ಮಾಡ್ತೀರಿ.